Maneoota Cookingchannel. ಇವತ್ತು ನಾವು ತರಕಾರಿ ಏನು ಬಳಸದೇನೆ ಸಾದಾ ಉಪ್ಪಿಟ್ಟು ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಸಾದಾ ಉಪ್ಪಿಟ್ಟು ಅಂದರೆ ಪ್ಲೇನ್ ಉಪ್ಪಿಟ್ಟು, ಏನಿರುತ್ತೋ ಮನೆಯಲ್ಲಿ ಅದನ್ನು ಹಾಕಿ ಮಾಡೋದು ತುಂಬಾ ರುಚಿಯಾಗಿರುತ್ತೆ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ಯಾರ್ಯಾರು ಉಪ್ಪಿಟ್ಟು ತಿನ್ನಲ್ವೋ, ಅಯ್ಯೋ ಉಪ್ಪಿಟ್ಟ ಅನ್ನೋರು ರುಚಿಯಾಗಿ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮಾಡೋ ಉಪ್ಪಿಟ್ಟಂತೂ ಸೂಪರ್ ಡೂಪರ್ ಹಿಟ್ಟು, ಅಷ್ಟು ಟೇಸ್ಟ್ ಆಗಿರುತ್ತೆ, ಕೇಕ್ ಇದ್ದಂಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಉಪ್ಪಿಟ್ಟು ತಿಂದೇ ಇರೋರು ತಿಂತಾರೆ. ಮೊದಲು ಒಂದು ಪ್ಯಾನಿಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಮುಂದಿದ್ರೇ ಟೇಸ್ಟ್ ಇರೋದು. ಇವೆಲ್ಲ ಹಾಕೋಕ್ಕಿಂತ ಮುಂಚೆ ಫಸ್ಟು ಒಂದು ಪ್ಯಾನಿಗೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು, ನೀವು ಬನ್ಸಿ ರವೆ ಬಳಸೋಂಗಿದ್ರೆ ಬನ್ಸಿ ರವೆ ಅಥವಾ ನಾರ್ಮಲ್ ರವೆನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಲೈಟ್ ಗೋಲ್ಡಿಶ್ ಬ್ರೌನ್ ಟರ್ನ್ ಆಗೋವರೆಗೂ ಹುರ್ಕೊಬೇಕು. ಅದನ್ನು ಹುರ್ಕೊಳ್ಳೋದು ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು, ಅದೇ ಮೇನ್ ಇಂಪಾರ್ಟೆಂಟ್ ಇದರಲ್ಲಿ. ಅದು ಹೆಂಗೆ ಹುರಿತೀವೋ ಅದ್ರ ಮೇಲೇ ಉಪ್ಪಿಟ್ಟು ಟೇಸ್ಟಾಗಿ ಬರೋದು. ನಂತರ ಈ ಥರ ನಾವು ಪ್ಯಾನಿಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು, ಒಂದೇ ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಬಿಟ್ಟು, ಒಂದು ಚಿಕ್ಕ ಕೈ ಹಿಡಿ ಆಗುವಷ್ಟು ಕರಿಬೇವಿನ ಸೊಪ್ಪು ಹಾಕ್ಬಿಡಿ. ಹಾಕ್ ಹಾಕ್ಬಿಟ್ಟು ಒಂದೆರಡು ಟೀ ಸ್ಪೂನ್ ಉದ್ದಿನಬೇಳೆ, ಒಂದೆರಡು ಟೀ ಸ್ಪೂನ್ ಕಡಲೆಬೇಳೆ. ಕಡಲೆಬೇಳೆ ಉದ್ದಿನಬೇಳೆ ನಿಮ್ಮ ಇಷ್ಟ ಪ್ರಕಾರವಾಗಿ ಹಾಕ್ಕೊಳ್ಳಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಆದರೆ ಈ ಉಪ್ಪಿಟ್ಟಂತೂ ತುಂಬಾ ಟೇಸ್ಟಾಗಿತ್ತು, ಕೇಕ್ ಇದ್ದಂಗಿತ್ತು. ಬೇಕಾದರೆ ನೋಡಿ, ವಿಡಿಯೋ ಫುಲ್ಲು ನೋಡಿ, ಅದು ಹೆಂಗಿತ್ತು ಅಂತ ತೋರಿಸ್ತೀವಿ ನಾವು. ಕೇಕ್ ಇದ್ದಂಗಿತ್ತು ಉಪ್ಪಿಟ್ಟು. ಇದು ಚೆನ್ನಾಗಿ ಸ್ವಲ್ಪ ಲೈಟ್ ಗೋಲ್ಡಿಶ್ ಬ್ರೌನ್ ಟರ್ನ್ ಆಗಬೇಕು ಈ ಬೇಳೆಗಳೆಲ್ಲ. ನಂತರ ಇದಕ್ಕೆ ಚಿಲ್ಲಿ, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀವಿ. ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನಮ್ಮನೇಲಿ ಸ್ವಲ್ಪ ಖಾರ ಕಮ್ಮಿನೇ ತಿನ್ನೋದು, ಅದಕ್ಕೋಸ್ಕರ ಸ್ವಲ್ಪ ಹಸಿಮೆಣಸಿನ್ಕಾಯಿ ಕಮ್ಮಿ ಹಾಕೊಂಡಿದ್ದೀವಿ. ಅದೆಲ್ಲ ಒಂಚೂರು ಫ್ರೈ ಆಗಬೇಕು. ಫ್ರೈ ಆದ ನಂತರ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀವಿ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ತುಪ್ಪ ಇಲ್ಲ ಅಂದ್ರೇನೂ ಚೆನ್ನಾಗಿ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡ್ರೆ ಒಂಚೂರು ಟೇಸ್ಟ್ ಇರುತ್ತೆ ಅಂತ ಅಷ್ಟೇ ಹಾಕ್ಕೊಂಡಿದ್ದು, ತುಪ್ಪ ಆಪ್ಷನಲ್. ನಂತರ ಇದಕ್ಕೆ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿರುವ ಈರುಳ್ಳಿಯನ್ನು ಹಾಕಿಕೊಳ್ಳಿ. ಈರುಳ್ಳಿ ಎಲ್ಲ ಲೈಟ್ ಗೋಲ್ಡಿಶ್ ಬ್ರೌನ್ ಟರ್ನ್ ಆಗಬೇಕು. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ ಈರುಳ್ಳಿ, ಟೊಮೆಟೊ ಎರಡೇ ನಾವು ಬಳಸೋದು ಇವಾಗ ತರಕಾರಿ ಅಂದರೆ. ಅದೆಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆಗ ಅದೆಷ್ಟು ಫ್ರೈ ಆಗುತ್ತೋ, ಎಷ್ಟು ಸಾಫ್ಟಾಗಿರುತ್ತೋ ಅಷ್ಟು ಟೇಸ್ಟಾಗಿರುತ್ತೆ. ನೋಡಿ, ಈ ಥರ ಲೈಟ್ ಗೋಲ್ಡಿಶ್ ಬ್ರೌನ್ವರೆಗೂ ನೀವು ಫ್ರೈ ಮಾಡ್ಕೊಬೇಕು. ಇನ್ನೂ ಒಂಚೂರು ಫ್ರೈ ಆಗಬೇಕು. ಅವಾಗ ಅವಾಗ ಮಧ್ಯೆ ಮಧ್ಯೆ ಈ ಥರ ಕೈ ಆಡಿಸ್ಕೊಳ್ಳಿ. ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು. ಹಾಕಿದ್ರೆ ಟೇಸ್ಟ್ ಇರುತ್ತೆ. ಈ ಥರನೂ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಂತರ ನೋಡಿ, ರವೆನ ನಾವು ಹುರ್ಕೊಂಡಿದ್ದೀವಿ ನೋಡಿ, ಈ ಥರ ಇರಬೇಕು. ನಾವಿವತ್ತು ಯೂಸ್ ಮಾಡ್ತಾ ಇರೋದು ಬನ್ಸಿ ರವೆ. ಬನ್ಸಿ ರವೆನ ಚೆನ್ನಾಗಿ ಲೈಟ್ ಗೋಲ್ಡಿಶ್ ಬ್ರೌನ್ ಟರ್ನ್ ಆಗೋವರೆಗೂ ಹುರ್ಕೊಂಡಿದ್ದೀವಿ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಅದು ಹುರಿದಿಟ್ಕೊಂಡ್ಬಿಟ್ರೆ ಕೆಲ್ಸಕ್ಕೆ ಹೋಗೋರ್ಗಂತೂ ಇನ್ನೂ ತುಂಬ ಈಸಿಯಾಗಿರುತ್ತೆ ಕೆಲ್ಸಕ್ಕೆ ಹೋಗೋರಿಗೆ.
ನಾ ತುಂಬ ಈಸಿಯಾಗಿನೂ ಮಾಡ್ಕೊಂಡ್ಬಿಡ್ಬೋದು, ಮನೇಲಿರೋರ್ಗು ಈಸಿ ಆಗುತ್ತೆ. ಯಾವಾಗ ಟೈಮ್ ಇರುತ್ತೋ ಈ ಥರ ರವೆನೆಲ್ಲ ಹುರ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಆರದ್ಮೇಲೆ ಫಟಾಫಟ್ ಅಂತ ಬೆಳಗಿನ ತಿಂಡಿಗೂ ಮಾಡ್ಬೋದು, ರಾತ್ರಿ ಡಿನ್ನರ್ಗೂ ಮಾಡ್ಬೋದು. ನಂತರ ಈ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಆದ ನಂತರ ಈ ಟೊಮೆಟೊ ಸಣ್ಣಕ್ಕೆ ಹೆಚ್ಚಿರುವ ಟೊಮೆಟೊಸ್ ಹಾಕ್ಕೊಳ್ಳಿ. ಒಂದೇ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀವಿ ನಾವು. ಟೊಮೆಟೊಸ್ ಹಾಕ್ಕೊಂಡು ಟೊಮೆಟೊ ಎಲ್ಲನೂ ಜ್ಯೂಸಿ ಜ್ಯೂಸಿ ಬಿಡಬೇಕು, ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಇದೆಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟ್ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ. ನೀವು ಅಯ್ಯೋ ಅರ್ಜೆಂಟ್ ಅಲ್ವಾ, ಅಯ್ಯೋ ಎಷ್ಟೊತ್ತು ಫ್ರೈ ಮಾಡೋದು ಅಂತ ಏನಾದರೂ ಇದು ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಚೆನ್ನಾಗೇ ಇರಲ್ಲ. ಅದಕ್ಕೆ ಹೇಳ್ತಾ ಇರೋದು, ನಾವು ಮಾಡಿರೋ ಥರ ಉಪ್ಪಿಟ್ಟು ಒಂದ್ಸತಿ ಟ್ರೈ ಮಾಡಿ ನೋಡಿ ಅಂತ. ಸುಮಾರು ಜನ ಹೇಳ್ತಾರೆ ಅಯ್ಯೋ ಉಪ್ಪಿಟ್ಟ, ಅಯ್ಯೋ ಉಪ್ಪಿಟ್ಟ ಅಂತ. ನಮ್ಮ ಮನೇಲಂತೂ ಸೂಪರ್ ಹಿಟ್ ರೆಸಿಪಿ ಇದು, ಯಾವಾಗ ಮಾಡಿದ್ರೂ ಟೇಸ್ಟ್ ಆಗಿರುತ್ತೆ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ಮಸಾಲೆ ಪೌಡ್ರ್ ಹಾಕ್ಕೊಂಡಿದ್ದೀವಿ. ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನು ಗರಂ ಮಸಾಲ, ಆಮೇಲೆ ಒಂದೇ ಒಂದು ಟೀ ಸ್ಪೂನಷ್ಟು turmeric powder. Turmeric powder optional, ನಮಗೆ ವೈಟ್ ಇದ್ದರೆ ಉಪ್ಪಿಟ್ಟು ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಟರ್ಮರಿಕ್ ಪೌಡರ್ ಹಾಕೊತಾ ಇದ್ದೀವಿ. ಹಾಕೊಂಡ್ಬಿಟ್ಟು ಅದನ್ನು ಅಷ್ಟೇ ಮಸಾಲ ಪೌಡರ್ಸ್ ಎಲ್ಲನೂ ಹಾಕಿರ್ತೀವಲ್ವಾ, ಅದೆಲ್ಲನೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೀವು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ದ ಅಂದ್ರೇ ಸಣ್ಣ ಪುಟ್ಟ ಟಿಪ್ಸ್ ಇರುತ್ತೆ, ಆ ಟಿಪ್ಸ್ನ ಫಾಲೋ ಮಾಡ್ಕೊಂಡ್ರೇ ಚೆನ್ನಾಗಿ ಅಡುಗೆ ಬರೋದು, ಟೇಸ್ಟಾಗಿ ಬರುತ್ತೆ ಅಡುಗೆ ಅಷ್ಟೇ, ಇನ್ನೇನಿಲ್ಲ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಉಪ್ಪಿಟ್ಟು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತೀರಾ, ಆದರೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀವಲ್ವಾ, ಈ ಥರ ನಮ್ಮ ಥರನೂ ಒಂದ್ಸತಿ ಟ್ರೈ ಮಾಡಿ ನೋಡಲಿ ಅಂತ ನಾವು ತೋರಿಸ್ತಾ ಇದ್ದೀವಿ. ಉಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾವು ಎರಡು ಗ್ಲಾಸ್ ರವೆ ತೊಗೊಂಡಿದ್ದೀವಿ, ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀವಿ. ಎರಡು ಗ್ಲಾಸ್ಗಿಂತ ಎರಡೂವರೆ ಹಾಂ ಹಾಕ್ಕೊಳ್ಳಿ, ಎರಡೂವರೆ ಗ್ಲಾಸ್ ನೀರು ಹಾಕ್ಕೊಳ್ಳಿ. ಯಾಕಂದರೆ ಬನ್ಸಿ ರವೆ ಆಗೋದು ಆಗಿರೋದ್ರಿಂದ ಸ್ವಲ್ಪ ಅರಳುತ್ತೆ ರವೆ, ಅದಕ್ಕೋಸ್ಕರ ಕಣ್ಣಳತೆನಲ್ಲೂ ಹಾಕೋಬೋದು ನೀವು ನೀರನ್ನ. ಆದರೆ ಕಣ್ಣಳತೆ ಗೊತ್ತಿಲ್ಲ ಅನ್ನೋರ್ಗೆ ಹೇಳ್ತಾ ಇದ್ದೀವಿ ನಾವು. ಇದು ಏನದು, ನೀರು ಚೆನ್ನಾಗಿ ಕುದಿಬೇಕು, ಈ ಥರ ಎಣ್ಣೆ ಬಿಡಬೇಕು. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಅದು ಚೆನ್ನಾಗಿ ಕಾದ್ರೇ ನಮ್ಗೆ ಉಪ್ಪಿಟ್ಟು ಚೆನ್ನಾಗಿ ಬರೋದು. ಚೆನ್ನಾಗಿ ಕಾ ಕಾದ ನಂತರ ಕಾಯೋ ಅಷ್ಟರಲ್ಲಿ ಬೇಕಾದರೂ ನೀವು ರವೆ ಹುರ್ಕೊಂಡು ಇಟ್ಕೊಂಡ್ಬಿಡ್ಬೋದು. ಅರ್ಜೆಂಟಾಗಿ ಮಾಡಬೇಕು ಅಂದರೆ ನೋಡಿ ಈ ಥರ ಉದುರುದ್ರಾಗಿರಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಹುರಿದಿಟ್ಕೊಂಬಿಡಿ. ಯಾವಾಗ ಬೇಕೋ ಆವಾಗ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ಬೋದು. ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದ್ರೂ ಈ ಥರ ಮಾಡಿಕೊಟ್ಬಿಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ನೋಡಿ ಈಗ ಚೆನ್ನಾಗಿ ಕುದೀತಾ ಇದೆ. ನೋಡಿ ಇವಾಗೆಲ್ಲ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಒಂದು ಕೈಯಲ್ಲಿ ರವೆ ಹಾಕ್ಕೊಳ್ಳಿ, ಇನ್ನೊಂದು ಕೈಯಲ್ಲಿ ಸೌಟಿಟ್ಕೊಂಡು ತಿರುಗಿಸ್ತಾ ಇರಿ.
ಒಂದು ಕೈಯಲ್ಲಿ ರವೆ, ಇನ್ನೊಂದು ಕೈಯಲ್ಲಿ ಸ್ಪ್ಯಾಚುಲಾ ಇಟ್ಕೊಂಡು ಅದು ಗಂಟಾಗಬಾರ್ದು, ಮೇಯ್ನಾಗಿ ಅದು ಗಂಟಾಗದೆ ಇರೋ ಥರ ಚೆನ್ನಾಗಿ ತಿರುಗಿಸ್ತಾ ಇರಿ. ಗಂಟಾದರೆ ಟೇಸ್ಟ್ ಇರಲ್ಲ, ಅದಕ್ಕೆ ನೋಡಿ ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಿ ಅಷ್ಟೆ. ಗಂಟು ಒಂದು ಚೂರು ಗಂಟು ಕಟ್ಟಿಲ್ಲ. ಇವಾಗ ಒಂಚೂರು ಏನದು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಬೇಕಂದರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ, ಅಥವಾ ಕಾಯಿ ತುರಿ ಬೇಕು ಅಂದರೆ ಕಾಯಿ ತುರಿ, ಫ್ರೆಶ್ ಕಾಯಿ ತುರಿ ಹಾಕ್ಕೊಳ್ಬಹುದು. ನಾವು ಬರೀ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಹೊತ್ತು ಅದು ಚೆನ್ನಾಗಿ ಬೈಲೆ ಬೇಯಲಿ ಅಂತ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮುಚ್ಚಿಟ್ವಿ. ನೋಡಿ ಈ ಥರ ನೋಡ್ರಿ ಎಷ್ಟು ಕೇಕ್ ಇದ್ದಂಗಿದೆ ನೋಡಿ, ಸೇಮ್ ಕೇಕೆ ನೋಡೋಕ್ಕೆ ಹಂಗಿದೆ ನೋಡಿ. ಇವಾಗ ಕಟ್ ಮಾಡಿ ನೋಡಿ, ಈ ಥರ ಮಿಕ್ಸ್ ಮಾಡಿಬಿಡ್ಬೇಕು. ಎಣ್ಣೆ ಎಲ್ಲ ಮೇಲೆ ಬಂದಿದೆ, ಮಿಕ್ಸ್ ಮಾಡಿಬಿಡ್ಬೇಕು ಒಂದ್ಸತಿ. ಎಲ್ಲಾನು ಮಿಕ್ಸ್ ಮಾಡಿದ್ರೆ ಆವಾಗ ಕೊತ್ತಂಬರಿ ಸೊಪ್ಪು ಎಲ್ಲಾನು ಚೆನ್ನಾಗಿ ಎಲ್ಲದಕ್ಕೂ ಹೋಗುತ್ತೆ. ಮತ್ತು ಎಣ್ಣೆ ಎಲ್ಲ ಮೇಲೆ ಬಂದಿದೆ ಅಲ್ವಾ, ಎಣ್ಣೆ ಎಲ್ಲನೂ ಎಲ್ಲದಕ್ಕೂ ಸೇರ್ಕೊಳ್ಳುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡಿಬಿಟ್ರೆ ಅಷ್ಟೇ, ಬಿಸಿ ಬಿಸಿಯಾದ ಸಾದಾ ಉಪ್ಪಿಟ್ಟು ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೆ ಏನಾದರೂ ಚಾನಲ್ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.